ಮುಂದೆ ನಮ್ಮ ಕುಡುಕರ ಸಂಘ ಪಾಪ ಬಹಳ ದೊಡ್ಡ ನೋವಾಗೈತೆ. ವಿಧಾನಸಭೆ ಮುಂದೆ ಮನೆ ಬೆಳಗಾವಿ ಅಧಿವೇಶನದಾಗ ಒಂದು ಸ್ಟ್ರೈಕ್ ಮಾಡಿದ್ರು ಅವರು. ದೊಡ್ಡ ಬ್ಯಾನರ್ ಹಚ್ಚಿ, ಕರ್ನಾಟಕ ಮದ್ಯಪಾನೀಯರ ಪ್ರಿಯರ, ಹೌದಲ್ಲ ನೋಡಿ ಎಲ್ಲ ಕರೆಕ್ಟ್ ಅವ್ರು ಹೇಳ್ತಾರೆ, ಸಂಘ. ಭಾರಿ ಉಗ್ರ ಹೋರಾಟ. ಹೆಂಗ ಉಗ್ರ ಹೋರಾಟ ಅಂದ್ರೆ ಒಂದು ಕ್ವಾರ್ಟರ್ ಹಾಕಿ ಬಂದು ಕೂತ್ ಬಿಡೋದು ಅಲ್ಲಿ. ಏನಪ್ಪ ಬೇಡಿಕೆ ಇದೇ? ಸಂತೋಷ್ ಲಾಡಿಗೇನು ಜಿಗಿದಾಡ್ತಾರಲ್ಲ, ಈ ಸಲ ಗಿರಾಕಿ ಬಹಳ ಜಿಗಿದಾಡ್ಲಕತ್ತೈತ ಅದು ಯಾಕೆನೋ. ಅವರು ಮನವಿ ಪತ್ರ ತೋಲಕ್ ಹೋದ್ರು. ಆ ಮನವಿ ಪತ್ರದಾಗ ಏನ್ ಬರ್ದಿದ್ರು ಅಂದ್ರ, ಕರ್ನಾಟಕ ರಾಜ್ಯದ ಬೊಕ್ಕಸಕ್ಕೆ 32,000ರಿಂದ 35,000 ಕೋಟಿ ನಾವು ಎಕ್ಸೈಸ್ ತುಂಬ್ತೀವಿ, ಅದಕ್ಕೆ ಸಮಾಜನಾಗ ನಮ್ಮನ್ನ ಅತ್ಯಂತ ಗೌರವದಿಂದ ಕಾಣಬೇಕು. ನಂಬರ್ 1. ನಂಬರ್ 2, ನಾವು ಬಾರಿಗೆ ಹೋದಾಗ ಶೇಂಗಾ ಮತ್ತು ಚಿಪ್ಸ್ ಅನ್ನ ಪುಕ್ಕಟೆಯಾಗಿ ಕೊಡಬೇಕು. ನಮಗೆ ಸಪ್ಲೈ ಮಾಡುವ ಅಲ್ಲಿಯ ಏನ ದೊಡ್ಡ ದೊಡ್ಡ ಸ್ಟಾರ್ ವೇಟರ್ ಅಂದ್ರೆ ಅದು ಈಗ ಕ್ಯಾಪ್ಟನ್ ಗಿಪ್ಟನ್ ಅಂತಾರೆ, ಈಗ ಸ್ವಲ್ಪ ಚೇಂಜ್ ಆಗೈತೆ. ಅವರು ಬಂದು respected sir what you want ಅಂತ ಕೇಳಬೇಕು. ಮುಂದೆ ಐದನೇ ಬೇಡಿಕೆ ಬಹಳ ಭಾರಿ ಐತೆ. ನಾವು ಹೆಚ್ಚು ಕುಡಿದು ನಿಶೆ ಹೆಚ್ಚಾದರೆ ಪೊಲೀಸರು, ನಾವು ಗಟರ್ನಲ್ಲಿ ಬಿದ್ದಿದ್ರೆ ಅಥವಾ ರಸ್ತೆಯಲ್ಲಿ ಬಿದ್ದಿದ್ರೆ ಪೊಲೀಸರು ಬಂದು ನಮ್ಮನ್ನು ಎಬ್ಬಿಸಿ ಒಂದು ಸೆಲ್ಯೂಟ್ ಕೊಟ್ಟು ನಮ್ಮ ಮನೆಗೆ ಗೌರವಯುತವಾಗಿ ಬಿಡಬೇಕು. ಪಾಪ ಹೌದು, ಅವರು ದಿವಸ 50 ರೂಪಾಯಿ ರೇಟ್ ಹೆಚ್ಚು ಮಾಡ್ಯಾರ. ಅವ್ರದ್ದು ಏನು ಅನ್ಯಾಯ ಐತಿ? 50 ರೂಪಾಯಿ ದಿವಸಕ್ಕೆ ಹೆಚ್ಚಾಯ್ತಂದ್ರೆ ತಿಂಗಳಿಗೆ ಎಷ್ಟಾಯ್ತು? 1500 ರೂಪಾಯಿ ಆಯ್ತಾ? ಪಾಪ ಹೆಣ್ಮಕ್ಳು 2500 ಇಲ್ಲಿ ಕಟ್ಟಾಯ್ತು. ಕರೆಂಟ್ ಬಿಲ್ನಾಗ 750 ರೂಪಾಯಿ ಕಟ್ಟಾಯ್ತು. ಮತ್ತೆ ಕೊಟ್ಟಿದ್ದೇನು ಸಿದ್ದರಾಮಣ್ಣ? ನಿಮ್ಮದೇ ತಗೊಂಡು ನಿನ್ನ ಉಳಿಸ್ಕೊಂಡ. ಇಂಥ ಸ್ಕೀಮುಗಳಿಂದ ಇದು ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ದೇಶನಾಗ ಹೇಳ್ತಾನ ನಮ್ಮ ರಾಹುಲ್ ಗಾಂಧಿ, ಎಲ್ಲ ಹೆಣ್ಮಕ್ಳಿಗೆ 1 ಲಕ್ಷ ಕೊಟ್ಟು ಬಿಡ್ತಾ ಅಂತ. ನಮ್ಮ ದೇಶದ ಬಜೆಟ್ ಎಷ್ಟೈತೆ ಸರ? ನೋಡ್ರಿ, 37 ಲಕ್ಷ ಕೋಟಿ ನಮ್ಮ ದೇಶದ ಬಜೆಟ್. 65 ಕೋಟಿ ಹೆಣ್ಮಕ್ಳು ಅದಾರ, 50% ಅದಾರ ನಮ್ಮ ದೇಶನಾಗ್ರಿ. ಹಾ ರೀ, ಒಬ್ರಿಗೆ 1 ಲಕ್ಷ ಅಂದ್ರೆ ಎಷ್ಟಾಯ್ತು? 67 ಲಕ್ಷ ಕೋಟಿ ಆಯ್ತು. ಉಳ್ಕಿದ ರೊಕ್ಕ ಏನು ಬಟಾಟಿದಂತ ತೆಗಿತಾನೆ?
ಈ ಮೊದಲಿಗೆ ಏನು ಸಂಬಂಧ ಇಲ್ಲ. ಮೊನ್ನೆ ಹೇಳ್ತಾರ, ನಾವು ಎಲ್ಲರ ಆಸ್ತಿಯನ್ನು ಸ್ಕ್ರೀನಿಂಗ್ ಮಾಡ್ತೀವಿ, ಸ್ಕ್ಯಾನಿಂಗ್ ಮಾಡ್ತೀವಿ, सबका हम ಪ್ರಾಪರ್ಟಿ ಸ್ಕ್ರೀನಿಂಗ್ ಕರೆಂಗೆ, ಸ್ಕ್ಯಾನಿಂಗ್ ಕರೆಂಗೆ, ಸರ್ವೆ ಕರೆಂಗೆ. ಮುಂದೆ ಕೇಳ್ರಿ, ನೀವೆಲ್ಲ ಏನಾದ್ರಿ ಜಮೀನ್ದಾರು, ನೀವೆಲ್ಲ ಏನೋ ಒಂದು ಮನಿ ಕಟ್ಕೊಂಡ್ರಿ, ಒಂದು 10 ಎಕರೆ ಹೊಲ ಐತಿ, ಒಂದ್ ಮನ್ಯಾಗ ಒಂದ್ 50 ತೊಲಿ ಬಂಗಾರ ಐತಿ, ಒಂದ್ 2 ಮೋಟರ್ ಸೈಕಲ್ ಕಾರ್ ಮಾಡಿರಿ ತಿಳ್ಕೊಂಡು, ನಮ್ಮ ಮನ್ಯಾಗ ಪಿತ್ರಾರ್ಜಿತ ಆಸ್ತಿ ಯಾರಿಗೆ ಹೋಗ್ತದ? ನಮ್ಮ ಮಕ್ಕಳಿಗೆ ಹೋಗ್ತತಿಲ್ಲ. ಹೋದ ಕೂಡಲೇ ಮರಣ ಉತ್ತಾರಿ ಕೊಡ್ತೀವಿ, ತಲಾಟಿ ಬಲ್ಲಿ ಹೋಗ್ತೀವಿ, ಅವೆಲ್ಲ ಇವರ ಮಕ್ಕಳಾದಂತ ಇಂಥವ್ರು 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 ವಗೈರೆ ವಗೈರೆ ಬರೆದು ಉತ್ತಾರೆ ಕೊಡ್ತಾರ. ಈಗೆಲ್ಲ ಕಂಪ್ಯೂಟರ್ ಆಗ್ಯಾವ. ಈಗ ಇವರೊಂದು ಕಾಯ್ದೆ ತರೋದಾರ, ನಿಮ್ಮ ಆಸ್ತಿ ತಂದೆಯಿಂದ ನಿಮಗೆ ವರ್ಗಾವಣೆ ಆಗುವಾಗ 55% ಅನ್ನ ಸರ್ಕಾರಕ್ಕೆ ನೀವು ಬಿಟ್ಟು ಕೊಡಬೇಕು. 10 ಎಕರೆ ನಿಮ್ ಜಮೀನ್ ಐತಂದ್ರೆ 5.5 ಎಕರೆ ಸರ್ಕಾರ ತಗೋತದ. 10 ತೊಲಿ ಬಂಗಾರ ಇತ್ತಂದ್ರ 5.5 ತೊಲಿ, 2 ಮನಿ ಇತ್ತಂದ್ರ 1 ಮನಿ ಸರ್ಕಾರ ತಗೋತದ. ಯಾರಿಗೆ ಕೊಡ್ತಾರ ಗೊತ್ತತನ? ಸಾಬರಿಗೆ. ಅವರು ಇದು ಗುರ್ತಾದ ಕೂಡಲೇ ಇವತ್ತು ಬೆಂಗಳೂರಿನಾಗ ಪಾಳಿ ಹಚ್ಚಿ ಊಟ ಹಾಕ್ಯಾರ. ನೀವು ಊಟ ಮಾಡಿ ಮಕ್ಕೋತೀರಿ ಮನ್ಯಾಗ. ಇಲೆಕ್ಷನ್ ಬಂದು ಯಾರಿಗೆ ಹಾಕಿದ್ರೆ ಏನಾಗೋದೈತ್ರಿ? ನಮ್ಮ ಮನಿ ಕಸ ನಾವು, ಹೆಂಡ ಕಸ ನಾವೇ ಮಾಡ್ಬೇಕಲ್ಲ. ಮತ್ತೇನು ಶಂಕರ್ ಪಾಟೀಲ ನಾನು ಬಂದ್ ಮಾಡ್ಬೇಕೇನು? ಏನೇನು ರಾಹುಲ್ ಗಾಂಧಿ ಬಂದ್ ಮಾಡ್ತಾನ? 55% ಇವತ್ತ ಸರ್ಕಾರ ಅದನ್ನ ಹಿಂದೆ ಕೇಳ್ತಿದ್ರಲ್ಲ, ಈ ಹಿಂದಕ್ಕೊಂದು ಕಾನೂನು ತೆಗೆದ್ರೆ ಹಂಗ ರಾಷ್ಟ್ರೀಕರಣ ಮಾಡ್ದಂಗ ತಗೋತಾರೆ. ಅವರಿಗೆ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರು ಒಂದು ಕಾಲಕ್ಕೆ ಒಟ್ಟಾರೆ ಒಬ್ಬೊಬ್ರು ಹೇಳ್ತಾರ, ಬಿಜೆಪಿ ನಮ್ಮ ಪಂಚಮಸಾಲಿಗೆ ಟಿಕೆಟ್ ಕೊಟ್ಟಿಲ್ಲ, ಕೊಟ್ಟಾರ ಒಂದ್ ಕಡೆ. ಮುಂದೆ ಪಂಚಮಸಾಲರನ್ನೇ ಮುಖ್ಯಮಂತ್ರಿ ಮಾಡುವಂತ ನಿರ್ಣಯ ಮಾಡಿದ್ರೆ ಅವಾಗ ಏನ್ ಮಾಡಂಗಂದ್ರಿ? ಬರ್ತದ ಅದನ್ನು ಕಾಲ. ಮುಖ್ಯಮಂತ್ರಿ ಹುದ್ದೆ ಪಡೆದು ಒಂದು MP ticket, ಮುಖ್ಯಮಂತ್ರಿ ಆಗ್ಬೇಕಿಲ್ಲ ನಮ್ಮ ಸಮಾಜದವರು. ಅದಕ್ಕೆ ಬಂದ ಬಳಿಕ ಅಂತ ಕಾಲ ಬರ್ತದೆ, ಅದನ್ನೇನು ತಲೆಗಿಟ್ಟುಕೋಬೇಡ್ರಿ. ಈಗ ಯಾವುದೇ ಜಾತಿ ಮ್ಯಾಗ ನಾವು ಓಟ್ ಹಾಕೋದಿಲ್ಲ. ನಮ್ಮ ದೇಶದ ಸಲುವಾಗಿ, ನಮ್ಮ ಮನಿ ಉಳಿದ್ರ ಸಲುವಾಗಿ ಹಾಕ್ಲಕತ್ತಿ. ನಮ್ಮ ಜಾತಿ ನಿಮ್ಮ ಜಾತಿ ಎಲ್ಲ. ಪ್ರಹ್ಲಾದ್ ಜೋಶಿಯವರು ನಾ ನೋಡೀನಿ, ಒಂದು 3 ಮಂದಿ ನೋಡೀನಿ. ರಾಮಕೃಷ್ಣ ಹೆಗಡೆ ಅವರು ಲಿಂಗಾಯತರ ಪರವಾಗಿ ಯಾವಾಗಲೂ ಗಟ್ಟಿದ್ರು. ಅದ ನಂತರ ಅನಂತ್ ಕುಮಾರ್, ನಾನು ಕೇಂದ್ರ ಮಂತ್ರಿ ಮಾಡಿದ್ರೆ ಅನಂತ್ ಕುಮಾರ್ ಅವಾಗ.
ಮುಂದೆ ಪ್ರಹ್ಲಾದ್ ಜೋಶಿಯವರು ಇವತ್ತು ಬೊಮ್ಮಾಯಿಯವ್ರನ್ನ ಮುಖ್ಯಮಂತ್ರಿ ಮಾಡಿದಾಗಲಿ ಇಲ್ಲಿ ಎಲ್ಲರಿಗೂ ನಮ್ಮ ಸಮಾಜದ ಎಲ್ಲಾ ಶಾಸಕರಿಗೆ ಅಭ್ಯರ್ಥಿಗಳಿಗೆ ಗಟ್ಟಿಯಾಗಿ ನಿಂತವ್ರು ಯಾರಪ್ಪ ಲಿಂಗಾಯತರ ಪರವಾಗಿ ಅಂದ್ರೆ ಅವ್ರು ಪ್ರಹ್ಲಾದ್ ಜೋಶಿಯವರು. ಟೈಮ್ ಆಯ್ತು, ಅದಕ್ಕೆ ನಾವು ನಮ್ಮ ಮುಗಿಸ್ತೀನಿ. ಅದಕ್ಕೆ ನಾ ಒಂದೇ ಮಾತು ಕೇಳ್ಕೊತೀನಿ, ಯಾರೂ ತಲೆಯಾಗ ಏನು ಇಟ್ಕೋಬೇಡ್ರಿ. ಇವ್ರು ಅಪಪ್ರಚಾರ ಮಾಡ್ತಾರ, ಯಾವುದೇ ಸೇಡಿನ ರಾಜಕಾರಣ ಯಾರೂ ಮಾಡಿಲ್ಲ. ಅದು ಕಾನೂನು ಐತೆ, ಕಾನೂನ್ದಾಗ ಏನಾಗ್ತದ ಆಗ್ತದ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಭಾರತೀಯ ಜನತಾ ಪಾರ್ಟಿ ಪ್ರಹ್ಲಾದ್ ಜೋಶಿ ಅವರಿಗೆ ಅತಿ ಹೆಚ್ಚು ಮತ ಹಾಕಿ ಇಡೀ ಕರ್ನಾಟಕದ ಅತಿ ಹೆಚ್ಚು ಮತವನ್ನ ಕೊಡೋದ್ರ ಮೂಲಕ ದಾಖಲೆ ಮಾಡಬೇಕು ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
Serial number 1.
Serial number 1 Pralhad Joshi ಅವರು, ಕಮಲದ ಹೂವು. ಜೈ ಶ್ರೀರಾಮ್, ಜೈ. ಒಟ್ಟಾರೆ ಒಬ್ಬೊಬ್ರು ಹೇಳ್ತಾರ ಬಿಜೆಪಿ ನಮ್ಮ ಪಂಚಮಸಾಲಿಗೆ ಟಿಕೆಟ್ ಕೊಟ್ಟಿಲ್ಲ, ಕೊಟ್ಟಾರ ಒಂದು ಕಡೆ. ಮುಂದೆ ಪಂಚಮಸಾಲರನ್ನೇ ಮುಖ್ಯಮಂತ್ರಿ ಮಾಡುವಂತ ನಿರ್ಣಯ ಮಾಡಿದ್ರೆ ಅವಾಗ ಏನ್ ಮಾಡಂತಂದ್ರಿ? ಬರ್ತದ ಅದನ್ನು ಕಾಲ. ಮುಖ್ಯಮಂತ್ರಿ ಹುದ್ದೆ ಬಡ್ದು ಏನೋ ಒಂದು MP ticket, ಮುಖ್ಯಮಂತ್ರಿ ಆಗ್ಬೇಕಿಲ್ಲ ನಮ್ಮ ಸಮಾಜದವರು. ಅದಕ್ಕೆ ಬಂದ ಬಳಿಕ ಅಂತ ಕಾಲ ಬರ್ತದೆ, ಅದನ್ನೇನು ತಲೆಗಿಟ್ಟುಕೋಬೇಡ್ರಿ. ಈಗ ಯಾವುದೇ ಜಾತಿ ಮ್ಯಾಗ ನಾವು ಓಟ್ ಹಾಕೋದಿಲ್ಲ. ನಮ್ಮ ದೇಶದ ಸಲುವಾಗಿ, ನಮ್ಮ ಮನಿ ಉಳಿದ್ರ ಸಲುವಾಗಿ ಹಾಕ್ಲಕತ್ತೀವಿ. ನಮ್ಮ ಜಾತಿ ನಿಮ್ಮ ಜಾತಿ ಎಲ್ಲ. ಪ್ರಹ್ಲಾದ್ ಜೋಶಿಯವರು ನಾ ನೋಡೀನಿ, ಒಂದು 3 ಮಂದಿ ನೋಡೀನಿ. ರಾಮಕೃಷ್ಣ ಹೆಗಡೆ ಅವರು ಲಿಂಗಾಯತರ ಪರವಾಗಿ ಯಾವಾಗಲೂ ಗಟ್ಟಿದ್ರು. ಅದ ನಂತರ ಅನಂತ್ ಕುಮಾರ್, ನಾನು ಕೇಂದ್ರ ಮಂತ್ರಿ ಮಾಡಿದ್ರೆ ಅನಂತ್ ಕುಮಾರ್ ಅವಾಗ. ಮುಂದೆ ಪ್ರಹ್ಲಾದ್ ಜೋಶಿಯವರು ಇವತ್ತು ಬೊಮ್ಮಾಯಿಯವ್ರನ್ನ ಮುಖ್ಯಮಂತ್ರಿ ಮಾಡಿದಾಗಲಿ ಇಲ್ಲಿ ಎಲ್ಲರಿಗೂ ನಮ್ಮ ಸಮಾಜದ ಎಲ್ಲಾ ಶಾಸಕರಿಗೆ ಅಭ್ಯರ್ಥಿಗಳಿಗೆ ಗಟ್ಟಿಯಾಗಿ ನಿಂತವ್ರು ಯಾರಪ್ಪ ಲಿಂಗಾಯತರ ಪರವಾಗಿ ಅಂದ್ರೆ ಅವ್ರು ಪ್ರಹ್ಲಾದ್ ಜೋಶಿಯವರು. ಟೈಮ್ ಆಯ್ತು, ಅದಕ್ಕೆ ನಾವು ನಮ್ಮ ಮುಗಿಸ್ತೀನಿ. ಅದಕ್ಕೆ ನಾ ಒಂದೇ ಮಾತು ಕೇಳ್ಕೊತೀನಿ, ಯಾರೂ ತಲೆಯಾಗ ಏನು ಇಟ್ಕೋಬೇಡ್ರಿ. ಇವ್ರು ಅಪಪ್ರಚಾರ ಮಾಡ್ತಾರ, ಯಾವುದೇ ಸೇಡಿನ ರಾಜಕಾರಣ ಯಾರೂ ಮಾಡಿಲ್ಲ. ಅದು ಕಾನೂನು ಐತೆ, ಕಾನೂನ್ದಾಗ ಏನಾಗ್ತದ ಆಗ್ತದ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಭಾರತೀಯ ಜನತಾ ಪಾರ್ಟಿ ಪ್ರಹ್ಲಾದ್ ಜೋಶಿ ಅವರಿಗೆ ಅತಿ ಹೆಚ್ಚು ಮತ ಹಾಕಿ ಇಡೀ ಕರ್ನಾಟಕದ ಅತಿ ಹೆಚ್ಚು ಮತವನ್ನ ಕೊಡೋದ್ರ ಮೂಲಕ ದಾಖಲೆ ಮಾಡಬೇಕು ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
Serial number 1.
Serial number 1 Pralhad Joshi ಅವರು, ಕಮಲದ ಹೂವು. ಜೈ ಶ್ರೀರಾಮ್, ಜೈ.